ಇನ್ನೂ ಎಲೆಕ್ಷನ್ ಆಗಿ 8 ತಿಂಗಳೇ ಆಗಿರೋದು, 2 ವರ್ಷ 3 ವರ್ಷ ಆಗಿಲ್ಲ. ಅವ್ರು ಮಾತಾಡೋಕೆ ಆಪೋಸಿಟ್ ಅವ್ರು ಮಾತಾಡ್ತಾರೆ, ಗೊತ್ತಾಗುತ್ತೆ. ಇನ್ನೂ ಸ್ವಲ್ಪ ದಿವಸದಲ್ಲಿ ಅಭಿವೃದ್ಧಿ ಆಗುತ್ತಾ ಆಗಲ್ವಾ ಅನ್ನೋದು ಆಟೋಮೆಟಿಕ್ಕಾಗಿ ಅವ್ರಿಗೆ ಗೊತ್ತಾಗುತ್ತೆ.
ಸರ್, ಕೋಲಾರ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಯಾರಾಗ್ತಾರೆ?
ಇಲ್ಲ, ಅದಿಲ್ಲ, ಅದು ನೋಡೋಣ. ಅದು ಮುಂದಕ್ಕೆಲ್ಲ ಹೈಕಮಾಂಡು ನಾವೆಲ್ಲ ಕೂತ್ಕೊಂಡು ಮಾತಾಡಿ ತೀರ್ಮಾನ ಮಾಡ್ತೀವಿ. ಕೋವಿಡ್ ಪ್ರಕರಣಗಳು ನಮ್ಮ ಜಿಲ್ಲೆಯಲ್ಲಿ 2 ಆಗಿದೆ ಅಲ್ಲ ಸರ್? 2 ಪಾಸಿಟಿವ್ ಆಗಿದೆ. ಅಂದರೆ ಅಂಥ ಸಿಮ್ಟಮ್ಸ್ ಏನು ಇಲ್ಲ ಅವ್ರಿಗೆ, ನಾರ್ಮಲ್ ಆಗಿದ್ದಾರೆ, ಸಿಮ್ಟಮ್ಸ್ ಏನು ಇಲ್ಲ. 2 ಪಾಸಿಟಿವ್ ಆಗಿರೋದು. ಸಿಮ್ಟಮ್ಸ್ ಯಾವುದು ಆ ಥರ ಏನು ಅವ್ರಿಗೇನು ತೊಂದರೆ ಆಗುವಂಥ ಸಿಮ್ಟಮ್ಸ್, ನಾರ್ಮಲ್ ಜ್ವರ ಆಗಿರೋ ಆ ಥರ ಇರುತ್ತಲ್ಲ ಅಷ್ಟೇ ಇದೆ. ಆ ಥರ ಯಾವುದು 2 ಕೇಸೇ ನಮ್ಮ ಜಿಲ್ಲೆಯಲ್ಲಿ ಆಗಿರೋದು, ಇನ್ನು ಮಿಕ್ಕಿದ್ದು ಯಾವುದು ಕೇಸಸ್ಸು ಏನಿಲ್ಲ. ಅದಕ್ಕೆ ಪ್ರಕಾರವಾಗಿ ಈಗಲೂ ಹೇಳಿದ್ದೀವಿ, ಮುಂಜಾಗ್ರತಾ ಕ್ರಮವಾಗಿ ಎಲ್ಲರೂ ಮಾಸ್ಕನ್ನು ಹಾಕಿ ಎಲ್ಲರೂ ಅದ್ರಾಗ ಮೇಂಟೈನ್ ಮಾಡೋದು ತುಂಬ ಒಳ್ಳೆಯದು. ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಎಲ್ಲರೂ ಮಾಸ್ಕ್ ಹಾಕ್ಕೊಂಡು ಸ್ವಲ್ಪ ಮೇಂಟೈನ್ ಮಾಡೋದು, ಆ ಕೋವಿಡ್ ಇದ್ದ ದೃಷ್ಟಿಯಿಂದ ಮೇಂಟೈನ್ ಮಾಡುವಂಥದ್ದು ಒಳ್ಳೆಯದು, ಮಾಡಬೇಕು. ಇನ್ನೂ ಎಲೆಕ್ಷನ್ ಆಗಿ 8 ತಿಂಗಳೇ ಆಗಿರೋದು, 2 ವರ್ಷ 3 ವರ್ಷ ಆಗಿಲ್ಲ. ಅವ್ರು ಮಾತಾಡೋಕೆ ಆಪೋಸಿಟ್ ಅವ್ರು ಮಾತಾಡ್ತಾರೆ, ಗೊತ್ತಾಗುತ್ತೆ. ಇನ್ನೂ ಸ್ವಲ್ಪ ದಿವಸದಲ್ಲಿ ಅಭಿವೃದ್ಧಿ ಆಗುತ್ತಾ ಆಗಲ್ವಾ ಅನ್ನೋದು ಆಟೋಮೆಟಿಕ್ಕಾಗಿ ಅವ್ರಿಗೆ ಗೊತ್ತಾಗುತ್ತೆ.
ಸರ್, ಕೋಲಾರ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಯಾರಾಗ್ತಾರೆ?
ಇಲ್ಲ, ಅದಿಲ್ಲ, ಅದು ನೋಡೋಣ. ಅದು ಮುಂದಕ್ಕೆಲ್ಲ ಹೈಕಮಾಂಡು ನಾವೆಲ್ಲ ಕೂತ್ಕೊಂಡು ಮಾತಾಡಿ ತೀರ್ಮಾನ ಮಾಡ್ತೀವಿ.